ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಿಮ್ಮ ಮುಂದೆ ನಾನು ಒಂದು ವಿಶೇಷ ಮಾಹಿತಿಯನ್ನು ಹಂಚಿಕೊಳ್ಳಲು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅಂದರೆ, ದೇಶಾದ್ಯಂತ ಈಗ ಎಸ್ ಐ ಆರ್ ಎಂಬ ಒಂದು ಪದ ಸದ್ದು ಮಾಡ್ತಾ ಇದೆ. ರಾಷ್ಟ್ರಾದ್ಯಂತ ಪ್ರತಿಯೊಂದು ರಾಜ್ಯದಲ್ಲಿ S I R S I R ಅಂತ ಎಲ್ಲರೂ ವಿಪಕ್ಷ ಏನು ವಿಪಕ್ಷದಲ್ಲಿ ಯಾರ್ಯಾರು ಇದ್ದಾರೆ ಅವರು ಎಲ್ಲರೂ ಸದ್ದು ಮಾಡ್ತಾ ಇದ್ದಾರೆ. Election Commission of India S I R ಎಂಬ ಪ್ರೋಸೆಸ್ ಅನ್ನು ನಡೆಸ್ತಾ ಇದ್ದಾರೆ. ಏನಪ್ಪ ಎಸ್ ಐ ಆರ್ ಪ್ರೋಸೆಸ್ ಅಂತ ಈಗಾಗಲೇ ಎಲ್ಲರೂ ಈ ನಮ್ಮ ಸುದ್ದಿ ಮಾಧ್ಯಮಗಳಲ್ಲಿ ಅದರ ಬಗ್ಗೆ ಗೊತ್ತಾಗಿದೆ. ಬಿಹಾರ್ ಚುನಾವಣೆ ಆಯಿತು. ಬಿಹಾರ್ ಚುನಾವಣೆಯಲ್ಲಿ ಎಸ್ ಐ ಆರ್ ಮಾಡಿದ ನಂತರ ಚುನಾವಣೆ ಆಯಿತು. ಅದರಲ್ಲಿ ವೋಟರ್ಸ್ ಏನಿದ್ರು ಆ ಅವರು ಯಾರು ಮ್ಯಾಪಿಂಗ್ ಅಲ್ಲಿ ಬಂದಿಲ್ಲ, ಆ ವೋಟರ್ಸ್ ಡಿಲೀಟ್ ಆದರೂ ಮತ್ತೆ ಎಲೆಕ್ಷನ್ ಆಯಿತು. ಅದೇ ರೀತಿ ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಮ್ಯಾಪಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಅಧಿಕೃತವಾಗಿ ಇನ್ನೂ ಚಾಲನೆ ಮಾಡಿಲ್ಲ. ಅಧಿಕೃತವಾಗಿ ಎಸ್ ಐ ಆರ್ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಘೋಷಣೆ ಮಾಡಿಲ್ಲ. ಆದರೆ ನಮಗೆ ಬಂದಿರುವ ಮಾಹಿತಿಯ ಪ್ರಕಾರ ನಾವು ಎಲೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೇಳಿದ್ದೀವಿ ಮತ್ತು B L S booth level officers ಯಾರಿದ್ದಾರೆ ಅವ್ರ ಹತ್ರ ಮಾಹಿತಿ ಅವ್ರು ಕೇಳಿದಾಗ ಅವ್ರು ಹೇಳಿದ್ರು, ಈಗಾಗಲೇ ಅವರು ಈ ಎಸ್ ಐ ಆರ್ ಪ್ರೋಸೆಸ್ ಪ್ರಾರಂಭ ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತು ಎಂಟು ಸಾವಿರ ಬಿ ಎಲ್ ಓಸ್ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಎಸ್ ಐ ಆರ್ ಪ್ರೋಸೆಸ್ನ ಒಂದು ಆ್ಯಪನ್ನು ಅವ್ರಿಗೆ ಕೊಟ್ಟು ಮ್ಯಾಪಿಂಗ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಏನು ಮ್ಯಾಪಿಂಗು? ಎರಡು ಸಾವಿರದ ಎರಡರಲ್ಲಿ ಎಷ್ಟು ವೋಟರ್ಸ್ ಇದ್ರು? ಆ, ಸುಮಾರು ಮೂರುವರೆ ಕೋಟಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಎರಡರಲ್ಲಿ ವೋಟರ್ಸ್ ಇದ್ದು ಅಂತ ಮಾಹಿತಿ. ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಐದೂವರೆ ಕೋಟಿ ಆಗುವ ಸಂಭವಗಳು ಇದೆ. ಅದಕ್ಕೆ ಪರಿಷ್ಕರಣೆ ಮಾಡಬೇಕಾಗಿದೆ. ಎಸ್ ಐ ಆರ್ ಅಂದರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ವತಿಯಿಂದ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ, ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಎಂಬ ಒಂದು ಎಲೆಕ್ಟ್ರಲ್ ರೋಲಲ್ಲಿ ಇದು ಎರಡು ಸಾವಿರದ ಎರಡರಲ್ಲಿ ಮಾಡಿದ್ದಾರೆ. ಮತ್ತೆ ಈಗ ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಆಗುತ್ತೆ, ಇಪ್ಪತ್ತಾರರಲ್ಲಿ ನಡೆಯುತ್ತೆ. ಮೂರು ತಿಂಗಳು ಇದು ಪ್ರೋಸೆಸ್ ನಡೆಯುತ್ತೆ ಅಂತ ಮಾಹಿತಿ ನಮಗೆ ಲಭ್ಯ ಆಗಿದೆ. ಆದರೆ ನಾನು ಕೇಳಿದ ಮಾಹಿತಿ ಎಲೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೇಳಿದೆ ಮತ್ತು ಬಿ ಎಲ್ ಓಸ್ ಹತ್ರ ಹೋಗಿ ಕೇಳಿದೆ. ಅವ್ರಿಗೆ ಈಗಾಗಲೇ ಮತದ ಮತಪಟ್ಟಿಗಳನ್ನು ಕೊಟ್ಟಿದ್ದಾರೆ. Election list, ward wise list, P S number ಪ್ರಕಾರ ಅವ್ರಿಗೆ ಲಿಸ್ಟ್ ಕೊಟ್ಟಿದ್ದಾರೆ ಮತ್ತು ಆ್ಯಪ್ ಕೊಟ್ಟಿದ್ದಾರೆ. ಆ್ಯಪಲ್ಲಿ ಅಂದರೆ ಅವರ ಯಾರು ವೋಟರ್ಸ್ ಇದ್ದಾರೆ, ಎರಡು ಸಾವಿರದ ಎರಡರಲ್ಲಿ ಅವ್ರಿಗೆ ಲಿಂಕ್ ಮ್ಯಾಪಿಂಗ್ ಮಾಡ್ತಾ ಇದ್ದಾರೆ. ಮತ್ತು ದಾಖಲಾತಿಗಳನ್ನು ಅವ್ರು ಕೊಡ, ಯಾರು ಆ ಮ್ಯಾಪಿಂಗ್ ಅಲ್ಲಿ ಬರಲ್ಲ ಅವರು ವಿವಿಧ ದಾಖಲಾತಿಗಳನ್ನು ಕೊಡಬೇಕಾಗುತ್ತೆ. ಈಗಾಗಲೇ ಬಿ ಎಲ್ ಒಸು ಅವರು ಮತಪಟ್ಟಿಗಳನ್ನು ಯಾರು ಕೊಟ್ಟಿದ್ದಾರೆ ಅವರು ಮ್ಯಾಪಿಂಗ್ ಪ್ರಾರಂಭ ಮಾಡಿದ್ದಾರೆ. ಮತ್ತು ಅವ್ರಿಗೆ ಮ್ಯಾಪಿಂಗಲ್ಲಿ ಸಿಗದೇ ಇರೋರು ಮನೆ ಮನೆಗೆ ಹೋಗಿ ಮ್ಯಾಪಿಂಗನ್ನು ಮಾಡ್ತಾರೆ ಮತ್ತು ವೋಟರ್ ಎನ್ರೋಲ್ ಮಾಡ್ತಾರೆ, ಡಿಲೀಷನ್ ಮಾಡ್ತಾರೆ, ಮತ್ತು ಪರಿಷ್ಕರಣೆ ಮಾಡ್ತಾರೆ. ಮತ್ತು ಇದು ಅಧಿಕೃತವಾಗಿ S I R process ಪ್ರಾರಂಭ ಮಾಡಿದ್ದೀವಿ ಅಂತ ಘೋಷಣೆ ಆದ ಮೇಲೆ ಯಾವುದೇ ರೀತಿಯ ಅಪ್ಲಿಕೇಶನ್ ಅಂದರೆ ಫಾರ್ಮ್ ನಂಬರ್ ಸಿಕ್ಸ್, ಸೆವೆನ್ ಯಾವುದು ವೋಟರ್ ನಾವು ಹೊಸದಾಗಿ ಸೇರ್ಪಡೆ ಮಾಡೋಕ್ಕಾಗಲ್ಲ, ಡಿಲೀಟ್ ಮಾಡೋಕ್ಕಾಗಲ್ಲ, ವರ್ಗಾವಣೆ ಮಾಡೋಕ್ಕಾಗಲ್ಲ, ಅದು ಫ್ರೀಸ್ ಮಾಡ್ತಾರೆ. ಅಲ್ಲಿ ಅದು ಎಷ್ಟು ದಿನ ಪ್ರೋಸೆಸ್ ನಡೆಯುತ್ತೆ ಆವಾಗ ಅದು ಫ್ರೀಸ್ ಮಾಡಿರ್ತಾರೆ. ಈ ರೀತಿ ಇದು ಪ್ರೋಸೆಸ್ ನಡೀತಾ ಇದೆ. ಈಗಾಗಲೇ ಎಸ್ ಐ ಆರ್ ಬಗ್ಗೆ ಇನ್ನೂ ಜಾಸ್ತಿ ಜನರಿಗೆ ಮಾಹಿತಿ ಇಲ್ಲ. ಎಚ್ಚೆತ್ಕೋಬೇಕು ಸಾರ್ವಜನಿಕರು. ನಿಮ್ಮ ನಿಮ್ಮ ಹೆಸರು ನಿಮ್ಮ ಪೋಲಿಂಗ್ ಸ್ಟೇಷನ್ನಲ್ಲಿ ಇದೆಯಾ ಇಲ್ಲ ಅಂತ ಬಿ ಎಲ್ ಎಸ್ ಹತ್ರ ಚೆಕ್ ಮಾಡಿಸ್ಬೋದು. ನಿಮ್ಮ ಮತ ಪ- ಪಟ್ಟಿಯಲ್ಲಿ ಎಲೆಕ್ಷನ್ ಡಿಪಾರ್ಟ್ಮೆಂಟ್ ವತಿಯಿಂದ ಅಧಿಕೃತವಾಗಿ ಜಾರಿಯಾಗಿರುವ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ಲ ಅಂತ ನೋಡಬೇಕು. ಮತ್ತು ದಾಖಲಾತಿಗಳನ್ನು ನೀವು ಬರ್ತ್ ಸರ್ಟಿಫಿಕೇಟ್ ಆಗಿರಲಿ, ಮತ್ತು ಹಳೆ ನಿಮ್ಮ ಆ, ಏನು ಸ್ಕೂಲ್ ಸರ್ಟಿಫಿಕೇಟ್ಸು ಅದೆಲ್ಲ, ಎಲೆಕ್ಷನ್ ಕಾರ್ಡು ಹಳೇದು ಯಾವುದಿದೆ ಎರಡು ಸಾವಿರದ ಎರಡಕ್ಕೆ ಸಂಬಂಧಪಟ್ಟಿರೋರು ಮತ್ತು ಸಾವಿರದ ಒಂಬೈನೂರ ಎಂಬತ್ತೇಳು ಅದು ಒಂದು ಗಡುವನ್ನು ಕೊಟ್ಟಿದ್ದಾರೆ, ಆ, ಅದು ಒಂದು ಡೇಟ್ ಕೊಟ್ಟಿದ್ದಾರೆ. ಅದರ ಹಿಂದೆ ಯಾರು ಹುಟ್ಟಿದ್ದಾರೆ ಮತ್ತು ಅದು ಆದಮೇಲೆ ಯಾರು ಹುಟ್ಟಿದ್ದಾರೆ ಅದು ಮಾಹಿತಿ ಇದೆ. ಮುಂದಿನ ಒಂದು ಅಪ್ಡೇಟಲ್ಲಿ ನಿಮಗೆ ಏನೇನು ದಾಖಲಾತಿಗಳನ್ನು ಬೇಕು ಅಂತ ನಿಮ್ಮ ಮುಂದೆ ನಾನು ಮಾಹಿತಿಯನ್ನು ಹೇಳ್ತೇನೆ. ಈಗಾಗಲೇ ಬಿ ಎಲ್ ಎಸ್ ಅವರಿಗೆ ಇದು ಎಕ್ಸಸೈಸ್ ಕೊಟ್ಟಿದ್ದಾರೆ. ಅವರು ಈಗಾಗಲೇ ಮ್ಯಾಪಿಂಗ್ ಪ್ರಾರಂಭ ಆ್ಯಪ್ ಮುಖಾಂತರ ಮತ್ತು ಎರಡು ಸಾವಿರದ ಎರಡರ ಒಂದು ಮತಪಟ್ಟಿಯ ಮುಖಾಂತರ ಮ್ಯಾಪಿಂಗ್ ಪ್ರಾರಂಭ ಮಾಡಿದ್ದಾರೆ. ನೀವು ಕೂಡ ದಾಖಲಾತಿಗಳನ್ನು ಸರಿಪಡಿಸ್ಕೊಳ್ಳಿ. ಎಸ್ ಐ ಆರ್ ಇನ್ನೂ ಬಂದಿಲ್ಲ ಅಂತ ಇರಬೇಡಿ, ಈಗಾಗಲೇ ಪ್ರಾರಂಭ ಆಗಿದೆ, ಅದು ಎಕ್ಸಸೈಸ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡ್ತೇನೆ. Thank you ವೀಕ್ಷಕರೇ.